ನಮಸ್ಕಾರ ವೀಕ್ಷಕರೇ, Kannada Mahiti Kendraಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇಂಡಿಯಾದ ಮೋಸ್ಟ್ ಹಾಂಟೆಡ್ ಲಿಸ್ಟ್ನಲ್ಲಿ ಮೊದಲು ಬರೋದು ಕುಲ್ದಾರ ವಿಲೇಜ್. ರಾತ್ರೋರಾತ್ರಿ ಈ ಊರಿನ ಜನ ಈ ಹಳ್ಳಿನ ಖಾಲಿ ಮಾಡಿ ಹೋಗಿದ್ದು, ಈಗಲೂ ಕೂಡ ಅಬಾಂಡೆಡ್ ಪ್ಲೇಸ್ ಆಗಿಯೇ ಉಳ್ಕೊಂಡ್ಬಿಟ್ಟಿದೆ. ಈಗಲೂ ಸುಮಾರು ಎರಡ್ನೂರಿಂದ ಮುನ್ನೂರು ಮನೆಗಳು ಹಾಗೆ ಹಾಳು ಬಿದ್ದಿವೆ. ಒಬ್ಬರು ಕೂಡ ಅಲ್ಲಿ ವಾಸ ಮಾಡಲ್ಲ. ಇದನ್ನ ಇಂಡಿಯಾದ ಮೋಸ್ಟ್ ಹಾಂಟೆಡ್ ಪ್ಲೇಸ್ನ ಲಿಸ್ಟ್ನಲ್ಲಿ ಟಾಪ್ ಅಲ್ಲಿ ಇಟ್ಟಿದ್ದಾರೆ. ವೀಕ್ಷಕರೇ, ಕುಲ್ದಾರ ಹಳ್ಳಿ ಬಗ್ಗೆ ಈಗ ನಾನೇಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕುಲ್ದಾರ ಹಳ್ಳಿ ತರಾನೇ ನಮ್ಮ ಕರ್ನಾಟಕದಲ್ಲೂ ಕೂಡ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಮನೆಗಳು ಖಾಲಿ ಬಿದ್ದಿದ್ದಾವೆ. ಒಬ್ಬರು ಕೂಡ ಅಲ್ಲಿ ವಾಸ ಮಾಡಲ್ಲ. ಪೂರ್ತಿಯಾಗಿ ಅಬಾಂಡೆಡ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಇದು ಕರ್ನಾಟಕದಲ್ಲೇ ಮೋಸ್ಟ್ ಹಾಂಟೆಡ್ ಪ್ಲೇಸ್. ಆದ್ರೆ ಇದರ ಬಗ್ಗೆ ಯಾರಿಗೂ ಇನ್ನೂ ಗೊತ್ತಿಲ್ಲ, ಯಾರೂ ಇದನ್ನ ಎಕ್ಸ್ಪ್ಲೋರ್ ಕೂಡ ಮಾಡಿಲ್ಲ. ವೀಕ್ಷಕರೇ, ಆ ಹಳ್ಳಿಯ ಹೆಸರು ಸೋಮನಾಥ ಹಳ್ಳಿ. ಇದು ಇರೋದು ಕಲಬುರಗಿ ಜಿಲ್ಲೆಯಲ್ಲಿ. ಈ ಸೋಮನಾಥ ಹಳ್ಳಿಯಲ್ಲಿ ಸುಮಾರು ಐದುನೂರು ಮನೆಗಳಿದ್ದಾವೆ. ಅದರಲ್ಲಿ ನಾಲ್ಕುನೂರು ಮನೆಗಳು ಖಾಲಿ ಬಿದ್ದಿವೆ. ಅದರಲ್ಲಿ ಒಬ್ಬರು ಕೂಡ ವಾಸಿಸುವುದಿಲ್ಲ. ಯಾಕೆ ಈ ಹಳ್ಳಿಯ ಜನ ಅವರ ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು? ಅಂಥದ್ದು ಆ ಹಳ್ಳಿಯಲ್ಲಿ ಏನಾಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕುತೂಹಲಕಾರಿಯಾಗಿರುವ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಹಳ್ಳಿ ಬಗ್ಗೆ ನೋಡ್ತಿರುವಾಗ ಈ ಊರಿನ ಹಿಂದೆ ಇರುವ ಒಂದು ರಹಸ್ಯ ಕತೆ ಗೊತ್ತಾಯ್ತು. ಈಗ ಕಥೆಯಲ್ಲಿ ಸ್ವಲ್ಪ ಹಿಂದೆ ಹೋದ್ರೆ, ಆಗ ಕಲಬುರ್ಗಿನ ನಿಜಾಮರು ಆಳ್ತಾ ಇದ್ರು. ಹಾಗೆ ಸೋಮನಾಥ ಹಳ್ಳಿ ಒಂದು ವೆಲ್ ಪಾಪ್ಯುಲೇಟೆಡ್ ಹಳ್ಳಿಯಾಗಿತ್ತು. ಅದರಲ್ಲಿ ಹೆಚ್ಚು ಅಂದ್ರೆ ತೊಂಬತ್ತು ಪರ್ಸೆಂಟ್ನಷ್ಟು ಲಿಂಗಾಯತರಿದ್ರೆ ಇನ್ನು ಹತ್ತು ಪರ್ಸೆಂಟ್ನಷ್ಟು ಲೋವರ್ ಕಾಸ್ಟ್ನವರಿದ್ರು. ಒಂದು ದಿನ ಆ ಹಳ್ಳಿಯಲ್ಲಿ ಚಿರತೆ ಅಟ್ಯಾಕ್ ಆಗುತ್ತೆ. ಷಣ್ಮುಖಪ್ಪ ಅನ್ನೋ ಒಬ್ಬರ ಮನೆಗೆ ಆ ಚಿರತೆ ನುಗ್ಗುತ್ತೆ. ಅಲ್ಲಿ ಷಣ್ಮುಖಪ್ಪನ ಹೆಂಡತಿ ಮತ್ತೆ ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಕೆಲಸದವಳನ್ನ ಆ ಚಿರತೆ ಭೀಕರವಾಗಿ ಸಾಯಿಸುತ್ತೆ. ಷಣ್ಮುಖಪ್ಪನ ಮನೆಯಲ್ಲಿ ಒಂದು ಚಿರತೆ ನುಗ್ಗಿದೆ ಅನ್ನೋ ವಿಷಯ ಹಳ್ಳಿ ಪೂರ್ತಿ ಗೊತ್ತಾಗುತ್ತೆ. ಅವರು ಆ ಮನೆ ಸುತ್ತ ಒಂದು ಬಲೆಯನ್ನ ಹಾಕ್ತಾರೆ. ಮನೆಯೊಳಗಡೆ ಷಣ್ಮುಖಪ್ಪನ ಹೆಂಡತಿ ಮತ್ತು ಕೆಲಸದಾಕೆ ಶವ ಇನ್ನೂ ಹಾಗೇ ಇದೆ. ಮತ್ತೆ ಚಿರತೆ ಕೂಡ ಮನೆಯೊಳಗೇನೆ ಇದೆ. ಅದಕ್ಕೆ ಹೊರಬರಲು ಆಗ್ತಾ ಇಲ್ಲ. ಇನ್ ಕೇಸ್ ಆ ಹಳ್ಳಿಯವರು ಆ ಚಿರತೆಯನ್ನ ಆಚೆ ತಂದ್ರೂ ಕೂಡ ಅದು ಓಡಿ ಹೋಗುತ್ತೆ ಅನ್ನೋ ಭಯ. ಹಾಗಾಗಿ ಆ ಹಳ್ಳಿಯಲ್ಲಿ ಇದ್ದ ಮೇಲ್ವರ್ಗದ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಈ ಚಿರತೆನ ಇಲ್ಲಿಂದ ಹೊರ ಹೋಗೋಕೆ ಬಿಟ್ರೆ ಮತ್ತೆ ಬಂದು ನಮ್ಮ ಹಳ್ಳಿ ಜನಕ್ಕೆ ತೊಂದರೆ ಕೊಡಬಹುದು, ಹಾಗಾಗಿ ಇದನ್ನ ಈ ಮನೆಯಲ್ಲಿ ಸುಟ್ಟು ಹಾಕಿ ಬಿಡೋಣ ಅಂತ ಪ್ಲಾನ್ ಮಾಡ್ತಾರೆ.
ಇಲ್ಲಿ ಬಡವ ಷಣ್ಮುಖಪ್ಪ ಒಂದು ಕಡೆ ಅವನ ಹೆಂಡತಿ ಸತ್ತು ಹೋಗಿರುವ ನೋವು, ಇನ್ನೊಂದು ಕಡೆ ಊರಿನ ದೊಡ್ಡವರು ಅವನ ಮನೇನ ಸುಟ್ಟು ಹಾಕೋ ಪ್ಲಾನ್ ಮಾಡ್ತಾ ಇದ್ದಾರೆ. ತನ್ನ ಹೆಂಡತಿಯ ಆಸೆಯಂತೆ ತುಂಬಾ ಪ್ರೀತಿಯಿಂದ ಕಟ್ಟಿದಂತಹ ಮನೇನ ಸುಡಬೇಡಿ ಅಂತ ಷಣ್ಮುಖಪ್ಪ ದೊಡ್ಡವರ ಹತ್ರ ಎಷ್ಟೇ ಕೇಳ್ಕೊಂಡ್ರು ಅವರು ಆ ಮನೆಯನ್ನ ಷಣ್ಮುಖಪ್ಪನ ಕಣ್ಣೆದುರಲ್ಲೇ ಸುಟ್ಟಾಕ್ತಾರೆ. ಈ ಒಂದು ನೋವನ್ನು ತಡ್ಕೊಳ್ಳಲಾಗದೆ ಷಣ್ಮುಖಪ್ಪ ಆ ಬೆಂಕಿಯಲ್ಲಿ ಜಿಗಿದು ತನ್ನ ಪ್ರಾಣ ಬಿಡ್ತಾನೆ. ಈಗ ಇದಾಗಿದ್ದ ಸ್ವಲ್ಪ ದಿನಗಳ ನಂತರ ಷಣ್ಮುಖಪ್ಪನ ಆ ಮನೆಯನ್ನು ತೆಗೆದುಕೊಳ್ಳಲು ಯಾರೂ ಇರುವುದಿಲ್ಲ. ಹಾಗಾಗಿ ಅವರ ಮನೆ ಪಕ್ಕದ ಒಂದು ಲಿಂಗಾಯತ್ ಫ್ಯಾಮಿಲಿ ಆ ಮನೆಯನ್ನ ಕಬ್ಜಾ ಮಾಡಿಕೊಳ್ಳುತ್ತೆ. ಆದರೆ ಇದರಿಂದ ಆ ಒಂದು ಲಿಂಗಾಯತ್ ಫ್ಯಾಮಿಲಿಗೆ ತುಂಬಾನೇ ತೊಂದರೆಗಳಾಗುತ್ತೆ. ಆ ಮನೆಯಲ್ಲಿ ಒಂದೇ ವಾರದಲ್ಲಿ ಎರಡು ನಿಗೂಢ ಸಾವುಗಳಾಗುತ್ತೆ. ಆದರೆ ಈ ಒಂದು ಶಾಪ ಆ ಲಿಂಗಾಯತ್ ಫ್ಯಾಮಿಲಿಯಿಂದನೇ ಕೊನೆಯಾಗಲಿಲ್ಲ. ನೋಡ್ತಾ ನೋಡ್ತಾ ಆ ಹಳ್ಳಿಯಲ್ಲಿ ಇನ್ನೊಂದು ವಾರದಲ್ಲಿನೇ ನಾಲ್ಕು ಸಾವುಗಳಾಗುತ್ತವೆ. ಎಲ್ಲರೂ ಕೂಡ ಒಂದೇ ಸಮಯದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಸುಸೈಡ್ ಮಾಡಿಕೊಂಡು ಸಾಯ್ತಾರೆ. ಊರಿನ ಜನರಲ್ಲಿ ಈಗ ಒಂದು ಆತಂಕ ಶುರುವಾಗುತ್ತೆ. ಊರಿನ ಮೇಲೇನಾದರೂ ಶಾಪ ಬಿದ್ದಿದೆಯೋ ಅನ್ನೋ ಭಯ ಅವರಿಗೆ ಬರುತ್ತೆ. ಆಗ ಹಳ್ಳಿಯ ಜನ ನಮ್ಮ ಜೀವನ ಕಾಪಾಡ್ಕೋಬೇಕಂತಂದ್ರೆ ಈ ಊರನ್ನ ಬಿಟ್ಟು ಹೋಗಲೇಬೇಕು ಅಂತ ಆಸ್ತಿ, ಮನೆ, ಮಠ ಎಲ್ಲವನ್ನ ಬಿಟ್ಟು ಹೊರಟೋಗ್ಬಿಡ್ತಾರೆ. ಆ ಹಳ್ಳಿಯಲ್ಲಿ ಸುಮಾರು ಐದ್ನೂರು ಮನೆಗಳಲ್ಲಿ ನಾಲ್ಕುನೂರು ಮನೆಗಳು ಹಾಗೆ ಹಾಳು ಬಿದ್ದಿದ್ದಾವೆ. ಅಲ್ಲಿ ಯಾರೂ ಇರುವುದಿಲ್ಲ. ಮತ್ತೆ ಇನ್ನ ಉಳಿದಿರೋ ಮನೆಗಳಲ್ಲಿ ಇರೋ ಜನ ಆ ಹಳ್ಳಿನ ಬಿಟ್ಟು ಹೋಗೋದಕ್ಕೇನೆ ಭಯ ಪಡ್ತಾ ಇದ್ದಾರೆ. ಮತ್ತೆ ಎರಡ್ ಸಾವಿರದ ಐದು ಎರಡ್ ಸಾವಿರದ ಎಂಟರ ಮಧ್ಯದಲ್ಲಿ ಆ ಹಳ್ಳಿಯ ಜನ ಗಂಗಾಧರೇಂದ್ರ ಸ್ವಾಮೀಜಿಯನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ, ನೀವು ನಮ್ಮ ಹಳ್ಳಿಗೆ ಬನ್ನಿ, ನಮ್ಮ ಹಳ್ಳಿಯಲ್ಲಿ ಒಂದಾದ ಮೇಲೊಂದು ಅನಾಹುತಗಳು ನಡೀತಾನೇ ಇವೆ, ಇದರ ಹಿಂದೆ ಏನಿದೆ, ಯಾವುದಾದ್ರೂ ದೆವ್ವದ ಶಾಪವಿದೆಯೋ ಅಥವಾ ಇದೆಲ್ಲ ನಮ್ಮ ಭ್ರಮೆಯೋ ಅನ್ನೋದನ್ನ ಹೇಳಿ ಅಂತ ಬೇಡಿಕೊಳ್ತಾರೆ. ಆಗ ಗಂಗಾಧರೇಂದ್ರ ಸ್ವಾಮೀಜಿಯವರು ಸೋಮನಾಥ ಹಳ್ಳಿಗೆ ಬರ್ತಾರೆ. ಅಲ್ಲಿ ಮೂರು ರಾತ್ರಿ ಉಳಿದುಕೊಳ್ತಾರೆ. ಆಗ ಆ ಮೂರು ರಾತ್ರಿಯಲ್ಲಿ ಅಲ್ಲಿ ಅವರಿಗೆ ತುಂಬಾನೇ ನೆಗೆಟಿವ್ ಎನರ್ಜಿಗಳು ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಅಲ್ಲಿಗೆ ಇದೊಂದು ಹಾಂಟೆಡ್ ವಿಲೇಜ್ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ವೀಕ್ಷಕರೇ, ಇದಿಷ್ಟು ಸೋಮನಾಥನ ಹಳ್ಳಿಯ ಬಗ್ಗೆ ಮತ್ತು ಅಲ್ಲಿ ಆಗಿರುವ ಅನಾಹುತಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.